ಈಗ ನಾಲ್ಕನೇ ಹಾಡಿನ ಸರದಿ. ಮೂರು ಹಾಡುಗಳ ಜೊತೆಗೇನೆ ಈ ನಾಲ್ಕನೇ ಹಾಡು ಕೂಡ ಖಂಡಿತವಾಗಿಯೂ ಸೂಪರ್ ಹಿಟ್ ಆಗೇ ಆಗುತ್ತೆ ಅನ್ನೋದಕ್ಕೆ ಒಂದೇ ಒಂದು ಮೊದಲ ಉದಾಹರಣೆ, ganesh ಸರ್ ಅಂದ ಕೂಡಲೇ ನಮ್ಗೆ ಇನ್ನೊಬ್ರು ಸಿಂಗರ್ ನೆನಪಾಗ್ತಾರೆ. ಯಾರು ಹೇಳಿ? ಎಕ್ಸಾಕ್ಟ್ಲಿ. ಹಾಗಾಗಿ ಈ ಹಾಡನ್ನು ಹಾಡಿರೋದು ಕೂಡ ನಮ್ಮ ಸೋನು ನಿಗಮ್ ಸರ್ ಹಾಗೂ ಚಿನ್ಮಯ್ ಶ್ರೀಪಾದ್ ಅವರು ಹಾಡಿದ್ದಾರೆ. ಸೊ ಈ ಬ್ಯೂಟಿಫುಲ್ ಕಾಂಬಿನೇಷನ್ ಜೊತೆಗೆ ನಮ್ಮ ಹೇ ಗಗನ ಅನ್ನುವಂತಹ ನಮ್ಮ ಕೃಷ್ಣ ಪ್ರಣಯ ಸಖಿ ಸಿನಿಮಾದ ನಾಲ್ಕನೇ ಹಾಡನ್ನ ಲಾಂಚ್ ಮಾಡುವಂತಹ ಸಮಯ. ಈ ಹಾಡನ್ನ ಲಾಂಚ್ ಮಾಡೋದಕ್ಕೆ ನಮ್ಮ ಸಿನಿಮಾ ತಂಡದವರ ಆಸೆಯ ಪ್ರಕಾರ ರಾಮಕೃಷ್ಣ ಸರ್ ಮತ್ತೊಮ್ಮೆ ದಯವಿಟ್ಟು ವೇದಿಕೆಗೆ ಬರಬೇಕು, ganesh ಸರ್ ವೇದಿಕೆಗೆ ಬರಬೇಕು, ನಮ್ಮ ಶ್ಯಾಮ್ ಸರ್ ಹಾಗೂ ಆನಂದ್ ಸರ್ ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ದಯವಿಟ್ಟು ಹೇ ಗಗನ ಹಾಡು ಇದೀಗ ಕನ್ನಡಿಗರ ತೆಕ್ಕೆಗೆ ಹಾಕುವಂತಹ ಸಮಯ. Sharath sir, please join us. ಹೇ ಗಗನ ಇದರ ಲಿರಿಕ್ಸ್ ಅನ್ನ ಬರೆದಿರೋದು doctor V Nagendra Prasad sir, music composer ನಮ್ಮ arjun janya ಸರ್, ಅದೇ ರೀತಿಯಾಗಿ ಹಾಡಿರೋದು ಸೋನು ನಿಗಮ್ ಅವರು ಹಾಗೂ ಚಿನ್ಮಯಿ ಶ್ರೀಪಾದ. ಶ್ರೀನಿವಾಸ್ ಸರ್ ದಯವಿಟ್ಟು ಜಾಯಿನ್ ಆಗಿ ಒಂದು ಫುಲ್ ಫ್ರೇಮ್ ಫೋಟೋ ಆಗ್ಬಿಡುತ್ತೆ. ನಮ್ಮ ನಿರ್ದೇಶಕರು ದಯವಿಟ್ಟು ಬರಬೇಕು. ಎಸ್, ಮಧ್ಯಕ್ಕೆ ಬನ್ನಿ ದಯವಿಟ್ಟು ಪ್ಲೀಸ್. ಎಸ್, ಹೌದು, ಹಿರಿಯರಿಂದ ಎಲ್ರಿಗೂ ಮತ್ತೊಮ್ಮೆ ಆಶೀರ್ವಾದ ಸಿಗ್ಲಿ ಅಂತ.
ಹೇ ಗಗನ ಅನ್ನುವ ಹಾಡಿನ ಲಾಂಚಿಂಗ್ ಶುಭವಾಗಲಿ ಅಂತ ಹಾರೈಸ್ತೇನೆ.
So sweet, thank you, thank you so much sir. ಧನ್ಯವಾದಗಳು ಎಲ್ರಿಗೂ ಕೂಡ thank you ಹೇಳ್ತಾರೆ. Yes yes, please please. ಹೊಸ ಹಾಡು ಹೇ ಗಗನ ನಮ್ಮ ಕನ್ನಡಿಗರ ಮಡಿಲಿಗೆ ಸೇರಿದೆ. ಇದೀಗ ರಾಮಕೃಷ್ಣ ಸರ್ ದಯವಿಟ್ಟು ಮತ್ತೊಮ್ಮೆ ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಮಾತಾಡಕ್ಕೆ ಸುಮ್ಮನೆ ಹರಟೆ ಹೊಡೆಯೋಣ ಅಂತ ಸರ್, ಇವತ್ತು ನೆಗಡಿ ಆಗಿದೆ, ಆರಾಮಿಲ್ಲ ಅಂತ ಹೇಳಿ, ಆದ್ರೂ ನಮ್ಮ ಕೃಷ್ಣ ಪ್ರಣಯ ಸಖಿಯ ಬಗ್ಗೆ ನಿಮ್ಮ ಒಂದೆರಡು ಮಾತು ಪ್ಲೀಸ್.
ಈ ಕೃಷ್ಣಂ ಪ್ರಣಯ ಸಖಿ ಅನ್ನುವ ಒಂದು ಅದ್ಭುತ ಸಿನಿಮಾವನ್ನ ನನ್ನಂಥ ಈ ಮುದಿಗೂಬೆಯ ಚಲನಚಿತ್ರ ಜೀವನದಲ್ಲಿ ಕೊಟ್ಟಿದ್ದಕ್ಕಾಗಿ ನಾನು ಈ ಮಹಾನುಭಾವ ನಿರ್ಮಾಪಕರು, ನಿರ್ದೇಶಕರಿಗೂ ಹಾಗೂ ಅದ್ಭುತವಾದ ನಟ ganesh ಅವರಿಗೂ, ನನ್ನ ಅನೇಕ ಕಲಾವಿದರ ಬಳಗಕ್ಕೂ ನಾನು ಹೇಗೆ ಧನ್ಯತೆ ತೋರಿಸ್ಬೇಕು ಅಂತ ಗೊತ್ತಾಗೋದಿಲ್ಲ. ಯಾಕೆಂದರೆ ನಾನು ಮೊನ್ನೆ ಮೊನ್ನೆ ಟಿ ವಿನಲ್ಲಿ ಆ, ಅಂಬಾನಿಯ ಮಗನ ಮದುವೆ ನೋಡಿದ್ದೀನಿ. ಅದನ್ನು ಮೀರಿಸುವಂತ ಒಂದು ದೃಶ್ಯ ಇದ್ರೆ ಅದು ನನ್ನ ಈ ಸಿನಿಮಾದಲ್ಲಿ. ಅಷ್ಟು ಖುಷಿ ಮದುವೆನ ನಾನು ನೋಡಿದ್ದೀನಿ, ನಾನೇ ನೋಡಿದ್ದೀನಿ ಅಂತ ನನ್ನ ಭಾವನೆ. ಕಾಡಿನಂತಿರುವ ಎಲ್ಲ ನಿಂತ್ಕೊಂಡಿದ್ದಾರಲ್ಲ ಸ್ವಾಮಿ, ಎಲ್ರಿಗೂ ನನ್ನ ನಮಸ್ಕಾರಗಳು ಸ್ವಾಮಿ. ಮಲೆನಾಡಲ್ಲಿ ನನ್ನ ಮರ ಕೂಡ ಅಷ್ಟಿಲ್ಲ, ಅಷ್ಟು ಅಷ್ಟು ಕ್ಯಾಮ್ರಾಮನ್ಗಳಿದ್ದಾರೆ ಅಲ್ಲಿ. ಒಳ್ಳೆ ಮಳೆ ಇದೆ ನನ್ನ ಊರಲ್ಲಿ. ಒಂದೆರಡು ತಿಂಗಳಿಂದ ಆಚೆ ಇದ್ದೆ ನಾನು, ಬರೋ ಸ್ವಲ್ಪ ನೆಗಡಿ ತುಂಬಿಕೊಂಡಿದ್ದೀನಿ, ಕ್ಷಮಿಸಿ. ಈ ಚಿತ್ರ ನನ್ನ ಒಂದು ನಲವತ್ತು ವರ್ಷದಲ್ಲಿ ಇಷ್ಟು ಮಜಾ ತಗೊಂಡಿದ್ದೀನಿ ಅಂತಂದ್ರೆ ನನ್ನ ಹತ್ರ ವರ್ಣಿಸ್ಲಿಕ್ಕೆ ಶಬ್ದಗಳಿಲ್ಲ. ಹೇಗೆ ಅಂತ ಕೇಳ್ಬೋದು ನೀವು. ಪಾತ್ರ ಏನು, ನಾನೇನು ಸರ್ವಂ ಗಣೇಶಮಯ ಜಗತ್ತು. ಅಲ್ಲಿ ನಾವು ಅವರ ಅವರ ಒಂದು ಕುಟುಂಬದಲ್ಲಿ ನಾವು ಭಾಗಿಗಳಾಗಿದ್ವಿ. ಅಶೋಕ್ ಅವರು, ಅವಿನಾಶ್ ಅವರು, ಸಾಧು ಅವರು, ಎಷ್ಟು ಜನ ಕಲಾವಿದರಿರ್ಬೇಕು, ಶ್ರುತಿ ಅವರು. ಆ ಈ ಸಿನಿಮಾವನ್ನು ಒಟ್ಟೊಟ್ಟಿಗೆ ನೋಡಿ ಅವ್ರ ಜೊತೆಗೆ ಸೇರಿದ ಒಂದು ಹದಿನೈದು ಇಪ್ಪತ್ತು ದಿವಸ ಇದೆಯಲ್ಲ, ನನಗೆ ಅತ್ಯಂತ ರೋಮಾಂಚನ. ಆ ನಿರ್ಮಾಪಕರು ತೋರಿದಂತಹ ಒಂದು ಪ್ರೀತಿ, ಕನ್ನಡ ಚಿತ್ರ ಇಷ್ಟೊಂದು ಇಷ್ಟು ದೊಡ್ಡವಾಗಿ ಮಾಡ್ಲಿಕ್ಕೆ ಸಾಧ್ಯನಾ ಅನ್ನುವಷ್ಟು ಆ, ಆಶ್ಚರ್ಯವನ್ನ, ಕೌತುಕವನ್ನ ನಾನು ನೋಡಿದ ಹಾಗಾಯ್ತು. ನಾನೊಬ್ಬ ಸಣ್ಣ ಕಲಾವಿದನಾಗಿ ಹೇಳ್ತೀನಿ, ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ಚಿತ್ರ ಅತ್ಯಂತ ಮಜವಾಗಿದೆ, ಖುಷಿಯಾಗಿದೆ, ಆನಂದವಾಗಿದೆ. ದ್ವಾಪರಯುಗದ ಶ್ರೀಕೃಷ್ಣನ ಅನೇಕ ಲೀಲೆಗಳ ಒಂದು ಅಂಶವೋ ಏನೋ ಅನ್ನುವಷ್ಟು ಮಟ್ಟಿಗೆ ಅದು ಕೃಷ್ಣನ ಪ್ರಣಯ ಸಖಿಯಾಗಿ ನಮ್ಮ ಕನ್ನಡ ಚಿತ್ರರಂಗ ಸಿಗ್ತಾ ಇದೆ. ಮತ್ತೊಮ್ಮೆ ಈ ಚಿತ್ರದಿಂದ ಕನ್ನಡ ಚಿತ್ರರಂಗ ಮತ್ತೆ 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 ಉನ್ನತ ಸ್ಥಾನಕ್ಕೆ ಹೋಗಲಿಕ್ಕೆ ಅವಕಾಶ ಇದೆ, ಶ್ರೀಮಂತವಾಗಲಿಕ್ಕೆ ಅವಕಾಶ ಇದೆ. ಯಾಕಂದ್ರೆ ಮಸ್ಕಾಗಿರುವ, ಮಬ್ಬಾಗಿರುವ ಕನ್ನಡ ಚಿತ್ರಕ್ಕೆ ಒಂದು ಹೊಸ ಬೆಳಕು ಬರ್ತದೆ ಧೂಮ್ ಧಾಮಾಗಿ ಅಂತ ಹೇಳ್ಕೊಂಡು ಈ ಎಪ್ಪತ್ತೇಳನೇ ಸ್ವಾತಂತ್ರ್ಯೋತ್ಸವದ ಶುಭ ದಿನದಂದು ಶುಭ ಹಾರೈಸ್ತೇನೆ. ದೇವರು ಒಳ್ಳೇದು ಮಾಡಲಿ.